ಆಡೂರು ಗ್ರಾಮದಲ್ಲಿ ಮಹಾಸಾದ್ವಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಆರುನೂರ ಮೂರನೇ ಜಯಂತೋತ್ಸವ. ಕುಕನೂರು ತಾಲೂಕಿನ ಅಡೂರು ಗ್ರಾಮದಲ್ಲಿ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನ ಆರುನೂರ ಮೂರನೇ ಜಯಂತೋತ್ಸವ ರೆಡ್ಡಿ ಸಮಾಜದ ನಿವೃತ್ತ ನೌಕರರಿಗೆ ಮತ್ತು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಹಾಗೂ ಗ್ರಾಮಕ್ಕೆ ಕೀರ್ತಿ ತಂದಿರುವ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಲಾಯಿತು. ಬೆಳಗ್ಗೆ ಹೇಮರೆಡ್ಡಿ ಮಲ್ಲಮ್ಮನ ಭಾವಚಿತ್ರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನೂರ ಒಂದು ಕುಂಭ ಬಾಜಾ ಭಜಂತ್ರಿಗಳೊಂದಿಗೆ ಮೆರವಣಿಗೆ ನೆರವೇರಿಸಲಾಯಿತು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ದಿವ್ಯ ಸಾನ್ನಿಧ್ಯ ವಹಿಸಿದ ಬಸವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಧರಮುರುಡಿ ಹಿರೇಮಠ ಮಹಾಸ್ವಾಮಿಗಳು ಯಲಬುರ್ಗಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಕೌಟುಂಬಿಕ ಸಂಕಷ್ಟಗಳ ನಡುವೆ ತಾಳ್ಮೆಯಿಂದ ಆಧ್ಯಾತ್ಮಿಕ ಸಾಧನೆ ಮಾಡಿದ ಹೇಮರೆಡ್ಡಿ ಮಲ್ಲಮ್ಮ ನಿಜಶರಣೆ. ಮಲ್ಲಮ್ಮ ಅವರಿಗೆ ಮನೆಯಲ್ಲಿ ಗಂಡ, ಅತ್ತೆ ಮಾವ, ನಾದಿನಿ ಸಹಿತ ಹಲವರು ತೊಂದರೆ ಕೊಡುತ್ತಿದ್ದರು. ಅವುಗಳನ್ನೆಲ್ಲ ಸಹಿಸಿಕೊಂಡೇ ಕುಟುಂಬವನ್ನು ತ್ಯಜಿಸದೆ, ಸಂಸಾರವೇ ದೈವಸ್ವರೂಪ ಎಂದು ಬಗೆದರು ಹೇಮರೆಡ್ಡಿ ಮಲ್ಲಮ್ಮ ಸಂಸಾರಿಯಾಗಿ ಸಂಕಷ್ಟಗಳನ್ನು ಉಂಡು ಕಾಯಕದಲ್ಲಿ ದೇವರ ಕಂಡರು. ಅಂತಹ ಮಹಾನ್ ಸಾಧನೀಯ ತತ್ವ ಆದರ್ಶಗಳನ್ನು ಎಲ್ಲರೂ ಮೈಗೂಡಿಸಿಕೊಳ್ಳಬೇಕು ಎಂದು ಆಶೀರ್ವಚನ ನೀಡಿದರು. ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು ಗುಳೇದಗುಡ್ಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಓದದಿದ್ದರೂ, ವಚನಗಳನ್ನು ರಚಿಸದಿದ್ದರೂ ಮೈದುನ ವೇಮನನ್ನು ಸರಿದಾರಿಗೆ ತಂದು ಕವಿ, ತತ್ವಜ್ಞಾನಿಯನ್ನಾಗಿಸಿದರು. ಬೇಡಿ ಬಂದವರಿಗೆ ಕೊಡುಗೈ ದಾನಿಯಾದರು. ಜೀವನದಲ್ಲಿ ಎಲ್ಲವನ್ನ ಸಹಿಸಿಕೊಂಡು ಮೇಲೆ ಹಂತಕ್ಕೆ ಬಂದಂತಹ ಮಹಾ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಅವರ ಆದರ್ಶಗಳನ್ನು ಎಲ್ಲಾ ಮಹಿಳೆಯರು ಅನುಸರಿಸಬೇಕು ಎಂದು ಆಶೀರ್ವಚನ ನೀಡಿದರು. ನಂತರ ಶಿಕ್ಷಕರಾದ ಬಸವರಾಜ ಮೇಟಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಪ್ರಾಸ್ತಾವಿಕ ನುಡಿಗಳನ್ನು ರುದ್ರಪ್ಪ ಶಿರೂರ ಶಿಕ್ಷಕರು ನೆರವೇರಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶಿಕ್ಷಕರಾದ ಶರಣಪ್ಪ ವೀರಾಪುರ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸರಕಾರಿ ನೌಕರಿಯಲ್ಲಿ ನಿವೃತ್ತಿಯಾದ ಅಧಿಕಾರಿ ವರ್ಗದವರಿಗೂ ಹಾಗೂ ಸೈನಿಕರಿಗೂ ಸಾಧಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ದೇವಪ್ಪ, ದ್ವಿತೀಯ ದರ್ಜೆಯ ಗುತ್ತಿಗೆದಾರರು, ಅಶೋಕ್ ಮಾದೇನೂರು, ಬಸವರಡ್ಡಿ ಬೇಡನಾಳ, ಹೇಮರಡ್ಡಿ ಬೆಟಗೇರಿ, ಬಸವರಾಜ ಹೊಸಳ್ಳಿ, ಈರಪ್ಪ ಮುತ್ತಾಳ, ಕಳಕಪ್ಪ ಶಿರೂರು, ಶರಣಪ್ಪ ಲಿಂಗಾರೆಡ್ಡಿ, ಸಂಗಪ್ಪ ಅರಿಕೇರಿ, ಶಶಿಧರ ಶಿರೂರು ಮತ್ತು ಅಡೂರು ಗ್ರಾಮದ ರೆಡ್ಡಿ ಸಮಾಜದ ಗುರು ಹಿರಿಯರು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಗೌರವಿಸಿ ಮುಂದಿನ.
ಅಂತಂದ್ರೆ ಅವನ ಉನ್ನತ ಸ್ಥಿತಿಗೆ ತ- ಕೊಂಡೊಯ್ಲಿಕ್ಕೆ ಒಂದು ಉತ್ತಮವಾದ ತಾಯಿಯ ಒಂದು ನಾಮಸ್ಮರಣೆ ಮಾಡುವ ಮುಖಾಂತರ ಈ ಒಂದು ತಾಯಿಯ ಒಂದು ಮೆರವಣಿಗೆ ಮಾಡಿ ಸುಮ್ಮನೆ ಪ್ರಸಾದ ಮಾಡಿ ಹೋಗೋಕ್ಕಿಂತ ಇಂಥ ಒಂದು ಸನ್ನಿವೇಶದಲ್ಲಿ ಈ ಒಂದು ವೇದಿಕೆ ಮೇಲೆ ಇಂಥ ಮಕ್ಕಳಿಗೆ ನಾವು ಏನಪ್ಪ ಸನ್ಮಾನ ಮಾಡೋದ್ರಿಂದ ಒಂದು ಆದರ್ಶವಾಗಿ ಉಳ್ಕೊಳ್ತಾವು. ಆ ಒಂದು ಮಕ್ಕಳ ಒಂದು ಪಾಲಕರಿಗೆ ಏನಪ್ಪ ಅಂತಂದ್ರೆ ಅತಿಯಾದ ಆನಂದ, ಆ ಕಲಿಸಿದಂತ ಗುರುಗಳ ಕೂಡ ಆನಂದ ಆಗುತ್ತೆ. ಅದಕ್ಕೆ ನಾವು ಆನಂದ ಮಕ್ಕಳ ಇತ್ತೀಚಿನ ದಿನಗಳು ಏನಪ್ಪಾ ಅಂತಂದ್ರೆ ಹಲವಾರು ಮೊಬೈಲ್ಗಳನ್ನು ನೋಡುವ ಮುಖಾಂತರ ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ತಾರೆ. ಅದಕ್ಕೆ ಈ ವಿದ್ಯಾರ್ಥಿನಿ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೆಚ್ಚು ಅಂಕ ಪಡ್ಕೊಂಡು ಈ ಒಂದು ಸಮಾಜವನ್ನ, ಈ ಒಂದು ಹೇಮರೆಡ್ಡಿ ಮಲ್ಲಮ್ಮನ ಒಂದು ಕೀರ್ತಿಯನ್ನ ಎತ್ತಲಿಕ್ಕೆ ಇವತ್ತಿನ ದಿವಸ ಈ ಒಂದು ಈ ನಮ್ಮ ಯಲಬುರ್ಗ ತಾಲೂಕಿನ ನಮ್ಮ ಆಡೂರು ಗ್ರಾಮದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉನ್ನತ ಸ್ಥಾನವನ್ನು ಅಲಂಕರಿಸಿ ಇನ್ನೂ ಉನ್ನತ ಹುದ್ದೆಗೆ ಹೋಗಿ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ಈ ಸಮಾಜವನ್ನ ಒಂದು ಹೆಸರನ್ನ, ಆ ಹೇಮರೆಡ್ಡಿ ತಾಯಿ ಮಲ್ಲಮ್ಮನ ಒಂದು ಹೆಸರನ್ನ ತಂದು ಕೊಡ್ತಾರೆ ಅನ್ನುವಂತ ಒಂದು ಒಂದು ನಂಬಿಕೆಯಿಂದ ನಮ್ಮ ಈ ಒಂದು ಸಮಾಜದವರು ಈ ಒಂದು ಇವತ್ತಿನ ದಿವಸ ಅವರಿಗೆಲ್ಲ ಸನ್ಮಾನ ಮಾಡ್ಯಾರ. ಈಗಾಗಲೇ ಮತ್ತೆ ನಮ್ಮ ಪರಮ ಪೂಜ್ಯರು.
ಬರೋಬ್ಬರಿ ಒಂದು ದಿನಕ್ಕ ಹನ್ನೆರಡು ಕ್ವಿಂಟಲ್ ಜೋಳ ಬೀಸಕತ್ತಿಲ್ಲ ಅಂದ. ಯಾರು ಯಾರು ಅತ್ತಿ ನಿಮ್ಮನ್ನ ಬೀಸಾಕ ಇರ್ತೀರ ನೀವು? ಯಾವ ಪ್ರಸಂಗದೊಳಗ ಬೀಸೋ ಟೈಮ್ದೊಳಗ ಮನುಷ್ಯನಿಗೆ ಆಯಾಸಕತ್ತಲ್ರಿ. ಬೀಸ್ಕೊಂತ ಬೀಸ್ಕೊಂತಿದ್ದಾಗ ಹೇಮರೆಡ್ಡಿ ಮಲ್ಲಮ್ಮ ಅಲ್ಲೇ ಹಿಂಗ ತುಗುಡಿಸ್ಕೊಂತ ಮುಕ್ಕೊಂಡ್ಬಿಡ್ತಿಲ್ಲ ಅಂತ. ಅವಾಗ ಅತ್ತೆ ಅದಕ್ಕೆ ಬಂದು ಹನಿಕೆ ನೋಡ್ತಿರ್ಲ ಅಂತ. ಈಗ ಬೀಸಾಕತ್ತಾಳ, ಏನ್ ಮಾಡಕತ್ತಾಳ ಅಂದ್ರೆ, ಮಲ್ಲಯ್ಯನ ಧ್ಯಾನ ಮಾಡ್ತಾ ಮಾಡ್ತಾ ಬೀಸಿದ್ಲಲ್ಲ ಹೇಮರೆಡ್ಡಿ ಮಲ್ಲಮ್ಮ, ನನ್ನ ಮಗಳಿಗೆ ತ್ರಾಸ ಆಗ್ಬಾರ್ದು, ಅತ್ತೆ ಕೈಲಿ ಏನು ಅನಿಸ್ಕೋಬಾರ್ದು ಅಂತ ಹೇಳಿ ಈಕೆ ನಿದ್ದೆ ಮಾಡಿದಾಗ ಆ ಮಲ್ಲಮ್ಮನ ಬಟ್ಟೆ ಹಾಕೊಂಡು ಸಾಕ್ಷಾತ್ ಮಲ್ಲಯ್ಯನ ಬಂದು ಹನ್ನೆರಡು ಕ್ವಿಂಟಲ್ ಜೋಳ ಬೀಸ್ಕೊಡ್ತಿಲ್ಲ ಅಂತಲ್ರಿ. ನಾವು ಭಕ್ತರಲ್ಲಿ ಎರಡು ಪ್ರಕಾರ ಭಕ್ತರು ಅಂತೀವಲ್ಲ, ಭಕ್ತರಲ್ಲಿ ಎರಡು ಪ್ರಕಾರ ಭಕ್ತರು. ದೇವರ ಹತ್ರ ಹೋಗುವಂತ ಭಕ್ತರ ಭಾಗ ಬೇರೆ, ದೇವರ ಹತ್ರ ಹೋಗುವಂತ ಭಕ್ತರ ಭಾಗ ಬೇರೆ, ದೇವರನ್ನ ತನ್ನ ಹತ್ರ ಕರೆಸಿಕೊಳ್ಳುವಂತ ಭಕ್ತರ ಭಾಗ ಬೇರೆ. ಬಡವನಿಗೆ ಅನಾರೋಗ್ಯ ಅಂತಪ್ಪ ಅಂತಂದ್ರೆ ಡಾಕ್ಟರ್ ಹತ್ರ ತೋರಿಸಿ ಬರಕ್ ಹೋಗ್ತಾನೆ. ಆ ಊರಿನ ಗಟ್ಟೋಳು ಶ್ರೀಮಂತನಿಗೆ ಆರಾಮ್ ತಪ್ಪಂದ್ರೆ ಡಾಕ್ಟರ್ ಬ್ಯಾಗ್ ಹಿಡ್ಕೊಂಡು ಹೋಗ್ತಾನಲ್ಲ. ಇದನ್ನ ಯಾಕೆ ಮಾತು ಹೇಳ್ತೇನಂದ್ರೆ, ಯಾ ಹೇಮರೆಡ್ಡಿ ಮಲ್ಲಮ್ಮ ಯಾವ ಗುಡಿಗೇನು ಹೋಗಲಿಲ್ಲ. ಗುರು ಕೊಟ್ಟಿರ್ತಕ್ಕಂಥ ಕೈಯಾಗ ಲಿಂಗ ಹಿಡ್ಕೊಂಡು ದೇವರ ತನ್ನ ಹತ್ರ ಕರೆಸಿಕೊಂಡಿರ್ತಕ್ಕಂಥ ಮಹಾತಾಯಿ ಅದೇ ಹೇಮರೆಡ್ಡಿ ಮಲ್ಲಮ್ಮನ್ನು ಕೂಡ ಕರ್ಕೊಂಡು ಬರ್ತಾ ಇದ್ದಾರೆ. ಅದೇ ಬಸವಣ್ಣವ್ರು ಅಂದ್ರಲ್ಲ, ನುಡಿದ.
ಸ್ಥಾನ ಎಂದಂತ ತಾವು ಹೆಚ್ಚಿನ ಅಂಕಗಳನ್ನು ಪಡೆದು ತುಂಬಾ ಧನ್ಯವಾದಗಳು. ಇನ್ನು ಮುಂದೆ ಉನ್ನತ ತಮ್ಮ ವಿದ್ಯಾಭ್ಯಾಸ ಆಗಲಿ. ಗುರುಗಳ ಭವಿಷ್ಯವನ್ನು ಉಜ್ವಲ ಮಾಡ್ತಕ್ಕಂಥ ವಿದ್ಯಾರ್ಥಿನಿ ನಮ್ಮ ದೇಶದ ಒಂದು ಕ್ರೀಡಾಪಟುವಾಗಿ.